ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಮನೆಯೊಳಗಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಆದಾಗಿನಿಂದ ಬೇರೆಯದೇ ಒಂದು ಲೋಕ ಸೃಷ್ಟಿಯಾಗಿದೆ. ಯಾರು ಗೆಲ್ಲುತ್ತಾರೆ ಎಂದು ನಿರ್ಣಯ ಮಾಡುವುದಕ್ಕೆ ಎಲ್ಲರೂ ಈಗ ಕುತೂಹಲದಿಂದ ಕಾಯುತ್ತಿದ್ದಾರೆ. ಈ ವಾರದ ಮೊದಲನೇ ಟಾಸ್ಕ್ ಆಡುವಾಗ gold suresh ಹಾಗೂ ರಜತ್ ನಡುವೆ ಗಲಾಟೆಯಾಗಿದೆ. ರಜತ್ ಮನೆಯೊಳಗಡೆ ಬಂದಾಗಿನಿಂದ ನಾನು ಎಲ್ಲರಿಗಿಂತ ಜಾಸ್ತಿ ಶಕ್ತಿ ಉಳ್ಳವನು ಎಂದು ಹೇಳುತ್ತಲೇ ಇದ್ದಾರೆ. ಬಿಗ್ ಬಾಸ್ ಮನೆಯೊಳಗಡೆ ಹೋಗುವಾಗಲೂ ಅದೇ ರೀತಿ ಮಾತಾಡಿಕೊಂಡು ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯೊಳಗಡೆ ಹೋದ ನಂತರ ಅಲ್ಲಿರುವ ಸ್ಪರ್ಧಿಗಳಿಗೆ ತನ್ನ ಬಗ್ಗೆ ಭಯ ಹುಟ್ಟಬೇಕು ಎಂಬಂತೆ ಅವರು ನಡೆದುಕೊಳ್ಳುತ್ತಿದ್ದರೆ ಉಗ್ರ ಮಂಜು ಹಾಗೂ ಇನ್ನಿತರ ಸ್ಪರ್ಧಿಗಳು ರಜತ್ ಬಗ್ಗೆ ಇವನೇನೂ ಇಲ್ಲ, ಇವನತ್ರ ಏನು ಮಾಡೋದಕ್ಕೂ ಆಗೋದಿಲ್ಲ ಎಂದು ಮಾತನಾಡಿಕೊಂಡಿದ್ದಾರೆ. ಆಗ ಉಗ್ರ ಮಂಜು ನಾವು ಎಲ್ಲ ಸೇರಿ ಅವನನ್ನ ನೋಡಿಕೊಳ್ಳೋಣ, ಬಿಡೋದು ಬೇಡ ಎಂದು ಹೇಳಿದ್ರು. ಅದೇ ರೀತಿ ಬಿಗ್ ಬಾಸ್ ನೀಡಿದ ಆಟದಲ್ಲಿ ಪುರುಷ ಸ್ಪರ್ಧಿಗಳು ಮಾತ್ರ ಕಾಣಿಸಿಕೊಂಡಿದ್ದಾರೆ. ಆಟ ಆಡುತ್ತಿರುವ ಸಂದರ್ಭದಲ್ಲಿ ಜಗಳವಾಗಿದೆ. ತಂಡವಾಗಿ ಅಥವಾ ವೈಯಕ್ತಿಕವಾಗಿ ಹೇಗೆ ಆಟ ಆಡ್ತಾ ಇದ್ರು ಎಂಬುದನ್ನ ಪ್ರೋಮೋದಲ್ಲಿ ತಿಳಿದು ಬಂದಿಲ್ಲ. ಆದರೆ ರಜತ್, ತ್ರಿವಿಕ್ರಮ್ ಹಾಗೂ gold suresh ನಡುವೆ ಜಗಳ ಆಗಿರುವುದು ಕಾಣಿಸುತ್ತದೆ. gold suresh ಅವರು ಹಾಗೂ ರಜತ್ ತುಂಬಾ ದೊಡ್ಡ ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. ಮೊದಲ ಆಟದಲ್ಲೇ ರಜತ್ ತುಂಬಾ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಮಾತನಾಡಿದ್ದಾರೆ. ಮಗನೇ ಎಂದೆಲ್ಲ ಹೀಗೆ ಹಲವಾರು ಅವಾಚ್ಯ ಪದಗಳನ್ನ ಬಳಸಿದ ಕಾರಣ gold suresh ಅವರಿಗೆ ಕೋಪ, ಅದರೊಟ್ಟಿಗೆ ತೀವ್ರ ಬೇಸರ ಆಗಿರುವುದು ಕಾಣಿಸುತ್ತಿದೆ. ಅವರು ನಾನು ಈ ಮನೆ ಬಿಟ್ಟು ಹೋಗುತ್ತೇನೆ, ದಯವಿಟ್ಟು ಡೋರ್ ಓಪನ್ ಮಾಡಿ ಎಂದು ಹೇಳುತ್ತಾ ಚೀರುವುದು ಪ್ರೋಮೋದಲ್ಲಿ ಕಾಣಿಸಿದೆ. ಉಗ್ರ ಮಂಜು, gold suresh ಹಾಗೂ ರಜತ್ ಮಧ್ಯ ಜಗಳ ಆಗುತ್ತಿರುವ ಸಂದರ್ಭದಲ್ಲಿ ಅವರಿಬ್ಬರನ್ನ ತಡೆಯುವ ಪ್ರಯತ್ನವನ್ನ ಮಾಡಿದ್ರು. ಆದರೆ ಅವರ ಮಾತಿಗೂ ಇಬ್ಬರೂ ಒಪ್ಪಲಿಲ್ಲ. ಇನ್ನು ಆಟ ಆಡುತ್ತಿರುವುದನ್ನ ಬಿಟ್ಟು gold suresh ಹೊರಗಡೆ ಬಂದು ಜೋರು ಜೋರಾಗಿ ಮಾತನಾಡಿ ಇವರು ಹೇಳಿದ ಮಾತನ್ನೆಲ್ಲ ಅಣಿಸಿಕೊಂಡು ಇಲ್ಲಿರಲು ನನಗೆ ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಭವ್ಯಗೌಡ ಅವರನ್ನ ಸಮಾಧಾನ ಮಾಡಲು ಪ್ರಯತ್ನ ಮಾಡ್ತಾರೆ. ಇನ್ನು ತ್ರಿವಿಕ್ರಮ್ ಕೂಡ ತುಂಬಾ ಸಮಾಧಾನ ಮಾಡುವ ಪ್ರಯತ್ನವನ್ನ ಮಾಡಿದ್ರು. ಆದರೆ ಆ ಕ್ಷಣದ ಕೋಪಕ್ಕೆ gold suresh ಅವರು ಯಾರ ಮಾತನ್ನು ಕೇಳುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ರಜತ್ ಮತ್ತು ಶೋಭಾ ಇವರಿಬ್ಬರದ್ದು ಅತಿಯಾಗಿದೆ, ಬಿಗ್ ಬಾಸ್ ಇವರ ಮನೆಯಾಗಿದೆ, ಮೊದಲು ಇವರಿಬ್ಬರನ್ನ ಆಚೆ ಕಳುಹಿಸಿ ಎಂದು ಜನರು ಕಾಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಜನರ ಅಭಿಪ್ರಾಯದ ಪ್ರಕಾರ ರಜತ್ ಪರ ಯಾರೂ ಇಲ್ಲ.
ಇನ್ನು ಬಿಗ್ ಬಾಸ್ kannada ಸೀಸನ್ ಹನ್ನೊಂದರಲ್ಲಿ ಹನುಮಂತ ಅವರ ಆಟ ಅನೇಕರಿಗೆ ಇಷ್ಟ ಆಗ್ತಾ ಇದೆ. ಕ್ಯಾಪ್ಟನ್ ಭವ್ಯ ಅವರು ವೈಯಕ್ತಿಕ ಕಾರಣಗಳಿಗಾಗಿ ಹನುಮಂತರನ್ನ ನಾಮಿನೇಟ್ ಮಾಡಿದ್ರು. ಆದರೆ ಹನುಮಂತ ಅವರು ಶಾಂತವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಬಿಗ್ ಬಾಸ್ kannada ಸೀಸನ್ ಹನ್ನೊಂದರಲ್ಲಿ ಹನುಮಂತ ಅವರ ಆಟ ಅನೇಕರಿಗೆ ಇಷ್ಟ ಆಗ್ತಾ ಇದೆ. ಅವರು ಆಟ ಆಡುವ ರೀತಿಗೆ ಎಲ್ಲರಿಂದ ಮೆಚ್ಚುಗೆ ಸಿಗ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ನಡೆದುಕೊಳ್ಳುವ ರೀತಿ ಅನೇಕರಿಗೆ ಇಷ್ಟವಾಗ್ತಿದೆ. ಯಾರಾದರೂ ಅವರನ್ನ ನಾಮಿನೇಟ್ ಮಾಡಿದ್ರೆ ಆ ಬಗ್ಗೆ ಅವರು ತಲೆ ಕೆಡಿಸಿಕೊಳ್ಳುವುದಕ್ಕೆ ಹೋಗುವುದಿಲ್ಲ. ಆ ಬಗ್ಗೆ ಅವರಿಗೆ ಯಾವುದೇ ಚಿಂತೆ ಕೂಡ ಇರುವುದಿಲ್ಲ. ಇನ್ನು ನಿನ್ನೆ ನಡೆದಂತಹ ಎಪಿಸೋಡ್ನಲ್ಲಿ ಕ್ಯಾಪ್ಟನ್ ಭವ್ಯ ಗೌಡ ಅವರು ಹನುಮಂತ ಅವರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ರು. ಈ ಬಗ್ಗೆ ಅವರು ತುಟಿ ಪಿಟಕ್ಕೆನ್ನಲಿಲ್ಲ. ಆದರೆ ಆ ಬಳಿಕ ಈ ಬಗ್ಗೆ ಅವರು ಮಾತನಾಡ್ತಾರೆ. ಬಿಗ್ ಬಾಸ್ kannada ಸೀಸನ್ ಹನ್ನೊಂದರಲ್ಲಿ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಭಿನ್ನವಾಗಿ ನಡೆದಿದೆ. ಒಬ್ಬರು ಮೂವರನ್ನ ನಾಮಿನೇಟ್ ಮಾಡಬೇಕಿತ್ತು. ಆ ಪೈಕಿ ಒಬ್ಬರನ್ನ ಹೊರಕ್ಕೆ ಇಡುವ ಅಧಿಕಾರ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾದ ಶೋಭಾ ಶೆಟ್ಟಿ ಹಾಗೂ ರಜತ್ ಅವರಿಗೆ ಇತ್ತು. ಈ ಪ್ರಕ್ರಿಯೆಯ ಅನುಸಾರ ಚೈತ್ರ, ಮಂಜು, ತ್ರಿವಿಕ್ರಮ್, ಗೌತಮಿ, ಮೋಕ್ಷಿತಾ, ಧರ್ಮ ನಾಮಿನೇಟ್ ಆಗ್ತಾರೆ. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪ್ರತಿ ಕ್ಯಾಪ್ಟನ್ಗೆ ವಿಶೇಷ ಅಧಿಕಾರ ಇರುತ್ತೆ. ಒಬ್ಬರನ್ನ ನಾಮಿನೇಟ್ ಮಾಡಲು ಅಥವಾ ನಾಮಿನೇಷನ್ ನಿಂದ ಬಚಾವ್ ಮಾಡುವ ಅಧಿಕಾರ ಇರುತ್ತೆ. ಒಬ್ಬರನ್ನ ನಾಮಿನೇಟ್ ಮಾಡುವ ಅಧಿಕಾರವನ್ನ ಭವ್ಯಗೆ ಬಿಗ್ ಬಾಸ್ ನೀಡಿದ್ರು. ಇದರ ಪ್ರಕಾರ ಹನುಮಂತ ಅವರನ್ನ ಭವ್ಯ ನಾಮಿನೇಟ್ ಮಾಡ್ತಾರೆ. ಟಾಸ್ಕ್ ಬಗ್ಗೆ ನಾನು ಏನನ್ನು ಹೇಳಲ್ಲ, ವೈಯಕ್ತಿಕವಾಗಿ ಕೆಲವು ವಿಚಾರ ಇಷ್ಟ ಆಗೋದಿಲ್ಲ, ಏನಾದರೂ ಹೇಳಿದ್ರೆ ನಂದು ನಾನು ಹೇಳಿದ್ದೀನಿ, ನಿಂದು ಬಂದಾಗ ನೀನು ಹೇಳಿಕೊ ಎನ್ನುತ್ತಾರೆ ಎಂಬ ಕಾರಣ ನೀಡಿ ಭವ್ಯ ನಾಮಿನೇಟ್ ಮಾಡ್ತಾರೆ. ಆ ಬಳಿಕ ಧನ್ರಾಜ್ ಅವರು ಈ ಬಗ್ಗೆ ಹನುಮಂತನ ಬಳಿ ಚರ್ಚೆಯನ್ನ ಮಾಡ್ತಾರೆ. ಭವ್ಯ ನಿಮಗೆ ವೈಯಕ್ತಿಕ ಕಾರಣವನ್ನ ನೀಡಿ ನಾಮಿನೇಟ್ ಅನ್ನ ಮಾಡಿದ್ರು, ನೀವು ಕೂಡ ಟಾಸ್ಕ್ ಬದಲು ವೈಯಕ್ತಿಕ ಕಾರಣವನ್ನ ನೀಡಿ ನಾಮಿನೇಟ್ ಮಾಡಬೇಕಿತ್ತು ಎಂದು ಹೇಳ್ತಾರೆ. ಇಲ್ಲಿ ಎಲ್ಲರೂ ತಿಪ್ಪೆ ಗುಂಡಿ ಎಂದು ಹನುಮಂತ ಹೇಳ್ತಾರೆ. ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರಸಾರವಾಗುವ ಎಪಿಸೋಡ್ಗೆ ಸಂಬಂಧಿಸಿದ ಪ್ರೋಮೋವನ್ನ ಕಲರ್ಸ್ ಕನ್ನಡ ಶೇರ್ ಮಾಡಿಕೊಂಡಿದೆ. ಅದರಲ್ಲಿ ಬಿಗ್ ಬಾಸ್ ಟಾಸ್ಕ್ ಒಂದನ್ನ ನೀಡಿದ್ದಾರೆ. ಕೊಳವೆ ಮೂಲಕ ಬರುವ ಚೆಂಡನ್ನ ಎತ್ತಿಕೊಂಡು ತಮ್ಮ ತಂಡಕ್ಕೆ ಇರುವ ಮೀಸಲಿರುವಂತಹ ಚೌಕಟ್ಟಿನಲ್ಲಿ ಇಡಬೇಕು ಎಂದು ಬಿಗ್ ಬಾಸ್ ಆಟದ ನಿಯಮದಲ್ಲಿತ್ತು. ಪ್ರೋಮೋ ಬಿಡುಗಡೆ ಬೆನ್ನಲ್ಲೇ ವೀಕ್ಷಕರು ಎಕ್ಸೈಟ್ ಆಗಿದ್ದು ಇವತ್ತಿನ ಎಪಿಸೋಡ್ಗಾಗಿ ಕಾಯುತ್ತಾ ಇದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.